ಹಾಯ್ ಎಲ್ಲರಿಗೂ ನಮಸ್ಕಾರ, welcome back.
Life is this. I like this.
ಸುಮಾರು ದಿನದ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಸ್ಮಾಲ್ motovlog. ಸುಮಾರು ದಿನ ಆಗಿತ್ತು ವಿಡಿಯೋಸ್ ಮಾಡಿದೆ. ಕೆಲವೊಂದು ಸಿಚುವೇಶನ್ಗಳು ಕೆಲವೊಂದು ಟೈಮ್ ನಮ್ಮ ಲೈಫಲ್ಲಿ ಬಂದಾಗ ಸ್ವಲ್ಪ ಸಮಾಧಾನದಿಂದ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ, ಟೈಮ್ ಕೊಡಬೇಕಾಗತ್ತೆ. ಸೊ ನಮ್ಮೂರಲ್ಲಿ ನಾನು ಹೇಳ್ದಂಗೆ ಮಳೆಗಾಲದಲ್ಲಿ ತಿರ್ಗೋಕೆ ಸಖತ್ತಾಗಿರತ್ತೆ. ಇವತ್ತು ನೋಡ್ಬೋದು, ಪ್ರತಿ ವರ್ಷ ಪ್ರತಿ ವರ್ಷ ಮಳೆಗಾಲ ಬಂತು ಅಂತ ಗೊತ್ತಾಗೋದೆ ಇಲ್ಲಿ ಈ ಥರ ಆದಾಗ. ಪ್ರತಿ ಮಳೆ ಬಂದಾಗ್ಲೂ ಕೂಡ ಇಲ್ಲಿ ನೀರು ತುಂಬಿಕೊಳ್ಳುತ್ತೆ. ಈ sirsi ಭಾಗದ ಜನರಿಗೆ ಕೋಟೆಕೆರೆ ಅಂದ್ರೆ ಹೇಗೆ ಗೊತ್ತಾ, ಇವಾಗ ಮಳೆಗಾಲ ಏನಾದ್ರು ಬಂದ್ರೆ ಫಸ್ಟ್ ಕೇಳೋದೆ ಕೋಟೆಕೆರೆ ನೀರ್ ತುಂಬ್ತಾ ಅಂತ. ಊರಲ್ಲಿರುವಂತಹ ಜನರಿಗೆ ಏನೇ ತೊಂದರೆ ಸಂಕಷ್ಟಗಳು ಬಂದ್ರೆ ಫಸ್ಟ್ ನಾವು ಬರೋದೇ ಈ ಜಾಗಕ್ಕೆ. ಅದೇ ನಮ್ಮ ಊರಲ್ಲಿರುವಂತಹ ಶಿರಸಿಯ ಶ್ರೀ ಮಾರಿಕಾಂಬ ದೇವಿಯ ದೇವಸ್ಥಾನ. ಮನುಷ್ಯನಿಗೆ ನಂಬಿಕೆ ಇರ್ಬೇಕಂತೆ, ಆ ನಂಬಿಕೆ ಸಿಗುವಂತಹ ಸ್ಥಳ ಇದು. ಕೆಲವೊಂದ್ಸಲ ನಮ್ಮ ಮೇಲೆ ನಾವು ಹೋಪನ್ನ ಕಳ್ಕೊಬಿಟ್ಟಿರ್ತೀವಿ, ಆಗ ಈ ದೇವಸ್ಥಾನಕ್ಕೆ ಬಂದಾಗ ಒಂದು ಸ್ಫೂರ್ತಿ ಸಿಗತ್ತೆ. ಜೈ ಶ್ರೀ ಮಾರಿಕಾಂಬೆ. ಅದೇ ರೀತಿ sirsi ಕೂಡ ತುಂಬಾನೇ ಸ್ಪೆಷಲ್, ಯಾಕಂದ್ರೆ ಟ್ವೆಂಟಿ ತರ್ಟಿ ಕಿಲೋಮೀಟರ್ಸ್ ರೇಂಜಲ್ಲೇ ನಿಮ್ಗೆ ಒಂದು ಫಾಲ್ಸ್ಗಳು ಸಿಗತ್ತೆ, ಹಿಲ್ ಸ್ಟೇಷನ್ಗಳು ಸಿಗತ್ತೆ. ಹಾಗೆ ನೀವು ಕರಾವಳಿ ಸೈಡ್ ಹೋದ್ರೆ ಕುಮಟಾ ಹತ್ರ ಅಘನಾಶಿನಿ ನದಿ ಸಮುದ್ರವನ್ನ ಸೇರತ್ತೆ. ಆ ನದಿಯ ಉಗಮ ಸ್ಥಾನ ಇರೋದೇ ತೋರಿಸ್ತೀನಿ ಬನ್ನಿ. ಸೊ ನಾನು ಹೇಳಿದ್ನಲ್ಲ, ನಮ್ಮ ಶಿರ್ಸಿಯಲ್ಲೇ ಒಂದು ನದಿಯ ಉಗಮ ಸ್ಥಾನ ಇದೆ. ಸೊ ಇದು ಅಘನಾಶಿನಿ ನದಿಯ ಉಗಮ ಸ್ಥಾನ, ಶಂಕರ್ ಹೊಂಡ ಅಂತಾರೆ ಇದಕ್ಕೆ. ಇವಾಗ ಈ ಸ್ಥಳ ಈಗ ಇಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಮೊದಲು ಹೀಗಿರ್ಲಿಲ್ಲ, ಒಂದೇ ಕೊಳ ಇತ್ತು. ಇವಾಗ ಕಾರಂಜಿಗಳು ಅದು ಇದು ಅಂತ ನೋಡ್ಬೋದು. ಇಲ್ಲಿ ಬೋಟ್ ಬೇರೆ ಮುಳುಗಿದೆ. ಅಂಡ್ ಸಖತ್ತಾಗಿದೆ. ಇಲ್ಲಿ ವಾಕ್ ಮಾಡೋಕೆ ಸುಮಾರು ಜನ ಬರ್ತಾರೆ. ಈ ತರ ಅಭಿವೃದ್ಧಿಗಳಾದ್ರೆ ಖುಷಿ ಆಗತ್ತೆ. ಇನ್ನೊಂದ್ ತರ ಅಭಿವೃದ್ಧಿ ಇದೆ, ಇದು ಒಂಥರ sirsi ಔಟರ್ ರಿಂಗ್ ರೋಡ್ ಇದ್ದಂಗೆ ಶಿರಸಿಯ ಬೈಪಾಸ್ ರೋಡ್. ಒಬ್ರು ಕಮೆಂಟ್ ಹಾಕಿದ್ರು ಈ ಝೂ ಬಗ್ಗೆ, ವಿಡಿಯೋಸ್ ಮಾಡಿದಕ್ಕೆ ತುಂಬಾ ಖುಷಿ ಆಯ್ತು, ನಮ್ ನೆಮ್ ನೆನಪುಗಳೆಲ್ಲ ಒಂದ್ಸತಿ ರಿಕಾಲ್ ಮಾಡೋಕೆ ಹೆಲ್ಪ್ ಆಯ್ತು ಅಂತ. ನಾ ಹೇಳಿದ್ನಲ್ಲ ಒಂದು ಜಾರ್ಬಂಡಿ ಇತ್ತು ಅಂತ, ನಮ್ಮ ಚಿಕ್ಕವರಿಂದ ಮೆಮೊರೇಬಲ್ ಜಾರ್ಬಂಡಿ. ಅದು ನೋಡಿ ಇವಾಗ ರೋಡ್ ಅಗ್ಲ ಮಾಡ್ಬೇಕಂತ ಮುರ್ದಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟೆಲ್ಲ ಮರಗಳನ್ನ ಕಡ್ದಿದ್ದಾರೆ. ಈಗಿನ ಕಾಲದ ಜನರೇಷನ್ ಅಲ್ಲಿ ಡೆವಲಪ್ಮೆಂಟ್ ಅಂದ್ರೆ ಮರಗಳನ್ನ ಕಡಿಯೋದು, ರಸ್ತೆಗಳನ್ನ ಊರ್ ಬಾಗ್ಲು ಮಾಡೋದು. ಈ ತರ ಡೆವಲಪ್ಮೆಂಟ್ ಮನುಷ್ಯನಿಗೆ ಮಾತ್ರ ಯೂಸ್ ಆಗುತ್ತೆ. ಬಟ್ ಆದ್ರೆ ಇದರಿಂದ ಪ್ರಕೃತಿಗೆ ತುಂಬಾನೇ ತುಂಬಾನೇ ಹೊಡೆತ. ಯಾಕಂದ್ರೆ ಇದರಿಂದ ಸುಮಾರು ಮರಗಳನ್ನ ಕಡಿತಾರೆ. ಪ್ರತಿ ವರ್ಷ ಶಾಲೆಯಲ್ಲಿ ಪರಿಸರ ದಿನಾಚರಣೆ ದಿನ ಮರಗಳನ್ನ ನೆಡ್ಸ್ತಾರೆ. ಅದೇ ದೊಡ್ಡಾದ್ಮೇಲೆ ನೋಡಿದಾಗ ಆ ಮರಗಳು ಎಷ್ಟೋ ದೊಡ್ಡದಾಗಿರುತ್ತೆ, ಆ ಮರಗಳನ್ನ ಕಡ್ದು ಅಲ್ಲಿ ರೋಡನ್ನ ಮಾಡ್ತಾರೆ. ಎಲ್ಲಿಗೆ ಬಂದಿದೆ ನೋಡಿ. ಈ ರೋಡ್ಗಳನ್ನ ಮಾಡೋ ಬದಲು ಒಂದು ಎಮರ್ಜೆನ್ಸಿ ಹಾಸ್ಪಿಟಲ್ ಏನಾದ್ರು ಮಾಡಿದ್ರೆ ಎಷ್ಟೋ ಜೀವಗಳು ಇಷ್ಟೊತ್ತಿಗೆ ಉಳ್ದಿರೋ.
ನಮ್ಮೂರು ಒಂದು ಫೇಮಸ್, ನಮ್ಮ ಊರಿಗೆ ಒಂದು ಹೆಸರು ಇರೋದೇ ನಮ್ಮ ಊರಿನ ಸುತ್ತಮುತ್ತ ಇರುವಂತಹ ನೈಸರ್ಗಿಕ ಸಂಪನ್ಮೂಲಗಳಿಂದ, ಪ್ರವಾಸಿ ತಾಣಗಳಿಂದ. ಸುಮಾರು ಪ್ರವಾಸಿ ತಾಣಗಳ ಬಗ್ಗೆ ನಿಮ್ಗೆ ಗೊತ್ತಿರತ್ತೆ, ನೋಡಿರ್ತೀರಾ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಭೀಮನ್ ಗುಡ್ಡನ ತೋರಿಸಿದ್ದೆ. ಅಲ್ಲಿ ಅದು ಇಲ್ಲಿಂದ ಜಸ್ಟ್ ಒಂದು ತರ್ಟಿ ಕಿಲೋಮೀಟರ್ಸ್ ನಮ್ಮ ಉತ್ತರ ಕನ್ನಡದಲ್ಲಿರುವಂತಹ ಒಂದು ಫೇಮಸ್ ಶಿರಾಪುಂಜಿ ಅದು. ನಮ್ಮ ಜೀವನದಲ್ಲಿ ನಮ್ಮ ಸಲುವಾಗಿ ಅವ್ರ ಜೀವನವನ್ನೇ ಸ್ಯಾಕ್ರಿಫೈಸ್ ಮಾಡಿದಂತಹ ಜೀವನೇ ತಂದೆ ತಾಯಿಗಳು. ಜವಾಬ್ದಾರಿಯಿಂದ ಜೀವನವನ್ನ ನಡ್ಸೋಕೆ, ಹಾಗೆ ಮಕ್ಕಳನ್ನ ಖುಷಿಯಾಗಿ ಇಟ್ಕೊಂಡು ನೋಡ್ಕೊಳ್ಳೋಕೆ ತುಂಬಾನೇ ಕಷ್ಟ ಪಡ್ತಾ ಇರ್ತಾರೆ. ಅದು ನಮ್ ಕಣ್ಣಿಗೆ ಕಾಣೋದೇ ಇಲ್ಲ. ಅವ್ರ ಸ್ಯಾಕ್ರಿಫೈಸ್ ಮಾತ್ರ ನಿಜವಾಗ್ಲೂ ಯಾರು ಕೂಡ ನಮ್ ಜೀವನದಲ್ಲಿ ಮಾಡೋಕ್ ಸಾಧ್ಯನೇ ಇಲ್ಲ. ನಮ್ ಜೀವನದಲ್ಲಿ ನಾವು ಇಂಪಾರ್ಟೆನ್ಸ್ ನ ಬೇರೆಯವ್ರಿಗೆ ಕೊಡ್ತಾನೆ ಇರ್ತೀವಿ. ಕೆಲವ್ರ ಜೊತೆ ಜರ್ನಿ ಸ್ಟಾರ್ಟ್ ಮಾಡಿದವರು ನಮ್ ಜೊತೆ ಇರಲ್ಲ, ಅವ್ರು ಇಲ್ಲ ಅಂತ ನಾವು ಬೇಜಾರಾಗ್ತೀವಿ. ಆದ್ರೆ ಆ ಜರ್ನಿಲಿ ನಮ್ ಬೆನ್ ಹಿಂದೆ ನಿಂತು ಸದಾ ಸಪೋರ್ಟ್ ಮಾಡ್ತಾ ನಿಂತಿರೋರೆ ನಮ್ಮ ಪೇರೆಂಟ್ಸ್. ನಮ್ ಕಾಲ್ ಮೇಲೆ ನಾವು ನಿಲ್ಬೇಕು ಅಂತ ಹೊರಟಾಗ ಅರ್ಥ ಆಗೋದೆ ನಮ್ ತಂದೆ ತಾಯಿಗಳ ಸ್ಯಾಕ್ರಿಫೈಸ್ ಎಷ್ಟು ಮುಖ್ಯ ನಮ್ ಲೈಫಲ್ಲಿ ಅಂತ. ಆದ್ರಿಂದ ಎಲ್ರೂ ಕೂಡ ಮೊದ್ಲು ನಿಮ್ ಲೈಫಲ್ಲಿ ಪ್ರಿಯಾರಿಟಿ ಕೊಡಿ ನಿಮ್ ತಂದೆ ತಾಯಿಗಳಿಗೆ. ಸೊ ಇದೊಂದು ಶಾರ್ಟ್ ವ್ಲಾಗ್. ಈ ಮಳೆಗಾಲ ಅಂದ ಕೂಡಲೇ ನೆನಪಾಗೋದೇ malenadu. ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ಮಲೆನಾಡ್ ಕಡೆ ಹೋಗೋಣ, ಹಾಗೆ ಸುಮಾರು ಪ್ಲೇಸ್ಗಳಿಗೆ ವಿಸಿಟ್ ಮಾಡೋದಿದೆ. ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ನಿಮ್ಗೆ ಒಂದು ಅದ್ಭುತವಾಗಿರುವಂತಹ ಮಲೆನಾಡನ್ನ ನಿಮಗೆ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಇದಾಗಿತ್ತು ಒಂದು ಶಾರ್ಟ್ ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. malenadu ಬಂದ ಕೂಡಲೇ ನಿಮ್ಗೆ ಯಾವ ಪ್ಲೇಸ್ ನೆನಪಾಗತ್ತೆ ಅಂತ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಹಾಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ಒಂದು ಅದ್ಭುತವಾದಂತಹ ವಿಡಿಯೋದಲ್ಲಿ.
ಸೊ ನಾವೀಗ ಟ್ರಾವೆಲ್ ಮಾಡ್ತಾ ಇರೋದು ಮಲೆನಾಡಿನಿಂದ ಕರಾವಳಿ ಕಡೆಗೆ, ಅದು ಮಳೆಗಾಲದಲ್ಲಿ. ಅದರಲ್ಲಿ ಒಂದು ರೂಟ್ ಚೂಸ್ ಮಾಡಿದೀವಿ, ಅದೇ ಹುಲಿಕಲ್ ಘಾಟ್. ಇವಾಗ ಆ ರೂಟಲ್ಲೇ ನಾವು ಉಡುಪಿ ಕಡೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ.